ಇಪ್ಪತ್ತನೇ ಶತಮಾನದಲ್ಲಿ ನೆರಳು ಬೆಳಕಿನ ಛಾಯಾಗ್ರಹಣಕ್ಕೆ ಹೊಸ ಭಾಷ್ಯ ಬರೆದ ಛಾಯಾಗ್ರಾಹಕ ವಿ ಕೆ ಮೂರ್ತಿ. ಇಂತಹ ಅಪ್ರತಿಮ ಛಾಯಾಗ್ರಾಹಕ ಮೂರ್ತಿಯವರ ಬಳಿ ಕೆಲಸ ಕಲಿತ ಹಲವರಲ್ಲಿ ಕರ್ನಾಟಕದ ಬಿ ಎಸ್ ಬಸವರಾಜು ಕೂಡ ಒಬ್ಬರು. ಕನ್ನಡ ಚಿತ್ರರಂಗದಲ್ಲಿ ಸಾಕಷ್ಟು ಸುದ್ದಿ ಮಾಡಿದ ನಿರ್ದೇಶಕ ಎಸ್ ಆರ್ ಪುಟ್ಟಣ್ಣ ಕಣಗಾಲ್ ಇವರ ನಿರ್ದೇಶನದ ಮಾನಸ ಸರೋವರ ಚಿತ್ರದ ನೀನೇ ಸಾಕಿದಾಗಿಣಿ ಹಾಡನ್ನ ಪರದೆ ಮೇಲೆ ಮೂಡಿಸಿರುವ ರೀತಿಯೇ ವಿಭಿನ್ನ.
ಸಾಕಿದಾಗಿಣಿ ನಿನ್ನ ಮುತ್ತಿನ ಗಿಣಿ.
ಈ ಭಿನ್ನತೆಯ ಹೆಗ್ಗಳಿಕೆಗೆ ಪಾತ್ರರಾದವರು ಛಾಯಾಗ್ರಾಹಕ ಬಿ ಎಸ್ ಬಸವರಾಜು. ತುಮಕೂರು ಜಿಲ್ಲೆ ತಿಪಟೂರಿನಲ್ಲಿ ಆಗಸ್ಟ್ ಎಂಟು ಸಾವಿರದ ಒಂಬೈನೂರ ನಲವತ್ತೊಂದರಲ್ಲಿ ಜನಿಸಿದ ಇವರು ಚಿಕ್ಕಂದಿನಿಂದಲೇ ನಾಟಕಗಳ ಬಗ್ಗೆ ಅಭಿರುಚಿ ಬೆಳೆಸಿಕೊಂಡಿದ್ರು. ಛಾಯಾಗ್ರಹಣ ಮತ್ತು ಸಿನಿಮಾಟೋಗ್ರಫಿಯಲ್ಲಿ ಅಪಾರ ಆಸಕ್ತಿ ಹೊಂದಿದ್ದ ಇವರು ಬೆಂಗಳೂರಿನ ಎಸ್ಜೆಎಂ ಪಾಲಿಟೆಕ್ನಿಕ್ ಕಾಲೇಜಿನಲ್ಲಿ ಸಿನಿಮಾಟೋಗ್ರಫಿ ತರಗತಿಗೆ ಸೇರಿದ್ರು. ಶಿಕ್ಷಣದ ನಂತರ ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಮುಂಬೈಗೆ ತೆರಳಿ ಖ್ಯಾತ ಛಾಯಾಗ್ರಾಹಕರಾದ ವಿ ಕೆ ಮೂರ್ತಿ, ಪ್ರಮೋದ್ ಚಕ್ರವರ್ತಿ, ರಾಜೇಶ್ ಮುಲಾನಿ ಅವರಲ್ಲಿ ಸಹಾಯಕರಾಗಿ ಅನುಭವ ಪಡೆದುಕೊಂಡ್ರು. ಕರ್ನಾಟಕಕ್ಕೆ ಇವರು ಮರಳಿ ಡಿವಿ ರಾಜಾರಾಮ್ ಬಳಿ ಆರು ವರ್ಷಗಳ ಕಾಲ ಸಹಾಯಕರಾಗಿ ಕೆಲಸ ಮಾಡಿ ಛಾಯಾಗ್ರಹಣದಲ್ಲಿ ಪರಿಣಿತಿಯನ್ನ ಪಡೆದುಕೊಂಡ್ರು. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಹೀರಾ ಮೋತಿ ಔರ್ ಮಾಣಿಕ್ಯ ಎಂಬ ಒರಿಯಾ ಚಲನಚಿತ್ರಕ್ಕೆ ಸ್ವತಂತ್ರ ಛಾಯಾಗ್ರಾಹಕರಾಗಿ ಕೆಲಸ ಮಾಡಿದ್ರು. ಕನ್ನಡದಲ್ಲಿ ಅಂದದ ಅರಮನೆ ಚಿತ್ರಕ್ಕೆ ಮೊದಲ ಬಾರಿಗೆ ಛಾಯಾಗ್ರಾಹಕರಾಗಿ ಕೆಲಸ ಮಾಡಿದ್ರು. ನಂತರ ನೆನಪಿನ ದೋಣಿ, ಬಾ ನನ್ನ ಪ್ರೀತಿಸು ಸೇರಿದಂತೆ ಹಲವಾರು ಕನ್ನಡ ಚಿತ್ರಗಳು ಮತ್ತು ತಮಿಳು ಭಾಷೆಯ ನೂರಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಕೆಲಸ ಮಾಡಿದ್ದಾರೆ. ಇದರೊಂದಿಗೆ ಧಾರಾವಾಹಿ, ಸಾಕ್ಷ್ಯಚಿತ್ರ ಹಾಗೂ ವ್ಯಕ್ತಿ ಚಿತ್ರಗಳನ್ನು ನಿರ್ಮಿಸಿದ್ದಾರೆ. ಚಲನಚಿತ್ರ ಆಯ್ಕೆ ಸಮಿತಿ ಸದಸ್ಯರೂ ಆಗಿ ಕಾರ್ಯನಿರ್ವಹಿಸಿದ ಇವರು ಚಲನಚಿತ್ರ ಛಾಯಾಗ್ರಾಹಕರ ಸಂಘ ಸ್ಥಾಪನೆಯಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದ ಬಸವರಾಜು ಅವರು ಬದುಕಿನುದ್ದಕ್ಕೂ ಕ್ಯಾಮೆರಾದಲ್ಲೇ ಉತ್ಸಾಹ, ನೆಮ್ಮದಿಯನ್ನ ಕಂಡುಕೊಂಡಿದ್ದಾರೆ.
ಮಯೂರಿ ನಾಟ್ಯ ಮಯೂರಿ.
ಮಾನಸ ಸರೋವರ, ಅಮೃತಗಳಿಗೆ, ರಾವಣ ರಾಜ್ಯ ಮತ್ತು ನೆನಪಿನ ದೋಣಿ ಹಾಗೂ ರಸಋಷಿ ಚಿತ್ರಗಳ ಇವರ ಛಾಯಾಗ್ರಹಣಕ್ಕಾಗಿ ರಾಜ್ಯ ಮತ್ತು ರಾಷ್ಟ್ರ ಪ್ರಶಸ್ತಿಯನ್ನ ಪಡೆದಿದ್ದಾರೆ. ಇದಲ್ಲದೆ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಹಾಗೂ ಇತರ ಹಲವಾರು ಪ್ರಶಸ್ತಿಗಳಿಗೆ ಭಾಜನರಾಗಿರುವ ಇವರಿಗೆ ಕರ್ನಾಟಕ ರಾಜ್ಯ ಸರ್ಕಾರದ ಎರಡ್ ಸಾವಿರದ ಹದಿನೆಂಟನೇ ಸಾಲಿನ ವಿಷ್ಣುವರ್ಧನ ಪ್ರಶಸ್ತಿ ನೀಡಿ ಗೌರವಿಸ್ತಾ ಇದೆ.